Oh my god.
ಆ ಜಗ್ಗಿ ಒತ್ತಿರಿ. ನೀವ್ ಹಿಂಗ ಒತ್ತಾಕತ್ತಿದ್ರಿ ಅಂದ್ರೆ ಕುಸ್ತ್ಯಾಗ ನಾಲ್ಕು ಗಡಿ ಒಗ್ದಂಗ ಆಗತ್ ನನಗ. ಹಾ ನೋಡಿರಿಲ್ಲ ಎಂತಿಂತ ಗಡಿ ಒಗ್ದೀನಿ ಒಂದು ಟೈಮ್ನ್ಯಾಗ. ನೀವಿಬ್ಬರು ಸಾಕು. ಅಯ್ಯ ಅಯ್ಯ, ಹೋಗೋಗು, ಹಾಂಡೆದಾಗ ನೀರ್ ಕಾಸಿ ನಿನ್ನ ಮಗಗೆ ಜಳಕ ಮಾಡ್ಸು. ಏಯ್ ಹೋಗು, ಒಂದು ಗಡಿಗೆ ಹಾಲು ನಿನ್ನ ಮಗ್ಗ ಕುಡ್ಸು.
ನಮ್ ಇಬ್ಬರಿಗೆ ಅಗಲಿಸ್ ಯಾಕ್ ಮಾತಾಡ್ತೀರಿ ನೀವು? ಅವ ಒಬ್ಬನೇ ಇದ್ರು ಇಬ್ರಿಗೂ ಮಗಾನೇ. ಅವ ಎಷ್ಟ್ ಕುಸ್ತಿ ಆಡ್ತಾನ, ಎಂತ ಕುಸ್ತಿ ಆಡದನ ಗೊತ್ತಿಲ್ಲನ? ಅಪ್ಪ ಇದ್ದಂಗೆ ಮಗ.
ಅಯ್ಯಯ್ಯ, ನೋಡಿಲ್ಲ ನಿಮ್ ಕುಸ್ತಿ? ಎಷ್ಟೋ ಸಲ ಕುಸ್ತಿ ಗ್ರೌಂಡ್ದಂದು ತಲಿ ತಳಕ್ ಮಾಡಿ ಬಂದಿದೇವ್ ನಾವ್.
ಇಲ್ಲ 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 ಇಲ್ಲ, ಒಮ್ಮೊಮ್ಮೆ ಜೋಲಿ ಹೋಗಿರ್ತದ. ಲೇ ನಾ ಕುಸ್ತಿ ಆಡುದು ನೋಡಿದ್ರೆ ಗಾಬರಿ ಆಗ್ಯಾರ ಮಂದಿ. ಕುಸ್ತಿ ಕಣದಾಗ ಚಡ್ಡಿ ಹಾಕಿ ಇಳಿದು ಆಟ ತಡ ಮಂದಿ ನಾನು ಹುಡುಕ್ಯಾಡಕತ್ತಿದ್ರು.
ಯಾಕ?
ಯಾಕ ಅಂತೀಯಲ್ಲೇ, ಮೂರ್ ಕಿಲೋಮೀಟರ್ ದೂರವಾಗಿ ಬಿದ್ದಿದ್ಯಾ. ಮಂದಿ ವಿಚಾರ ಮಾಡಿದ್ರು, ಅಲ್ಲ ವಿಮಾನ ಹಾರ್ಬೇಕಾದ್ರೆ ಪೆಟ್ರೋಲ್ ಬೇಕು, ಬಸ್ ಹೋಗ್ಬೇಕಾದ್ರೆ ಡೀಸೆಲ್ ಬೇಕು, ಏನೂ ಇರ್ಲಾರ್ದ ಮೂರ್ ಕಿಲೋಮೀಟರ್ ಓಡಿ ಹೋಗ್ಯಾನಂದ್ರ ಎಂತ ಪೈಲ್ವಾನ್ ಇರ್ಬೇಕಂತ ತಿಳಿದು ಅಲ್ಲ ಮೆರವಣಿಗೆ ಮಾಡಿ ಅದು ಬೆಳ್ಳಿ ಕಡ್ಗ ನಿನಗ ಹಾಕಿನಲ್ಲ ಕಾಲಾಗ, ಅದು ಎದ್ರಂದ ಅಂದಿನಿ.
ಹ್ಮ್
ಅಲ್ಲಿ ಹೋಗಿ ಬಿದ್ದಿದ್ನಲ್ಲ, ಹೇಳಲಾರ್ದ ತಗೊಂಡು ಓಡಿ ಬಂದು ಹಾಕಿನ ನಿನಗ.
ಅಯ್ಯೇ
ಆ ಹೆಂಗ
ಹೌದ್ ಹೌದು, ತೋಳ್ ನೋಡ್ರಿ ನಿಮ್ಮ, ಇವೇನ್ ಸಾಮಾನ್ಯ ಅದಾವನು?
ಆ ಆ
ತೋಳೆಲ್ಲ ತೊಲಿ ತೊಲಿ ಆಗ್ಯಾವ್ರಿ.
ಹೆಂಗ ಮ್ಯಾಲ ಏನ್ ನೋಡ್ತೀರಿ? ಕೆಳಗ ಕುಕ್ಕಡಿ ಕುಕ್ಕಡಿ ಅದಾವ ನೋಡ, ಅವನ್ ನೋಡ್ರಿ. ಆ ಆಯ್ತಾಯ್ತು, ಮಗ ಬರೋ ಟೈಮ್ ಆತು. ಅವನ್ ಜೋಡಿ ನಾನು ಎರಡು ಚರಿಗೆ ಹಾಲು ಕುಡಿಬೇಕಾಗ್ಯದ. ಹಾಲು ಕಾಸು ನಡ್ರಿ.
ಕಾಕ ಮನ್ಯಾಗಿಲ್ಲ. ಓ ಅಲ್ಲಿ ಗಿಡದ ನೆರಳಿ ಕೂತಾರಲ್ಲ, ಏನ್ ಎಮ್ಮೆ ಕಟ್ಟ್ಯಾನಪ್ಪ ಕಾಕ. ಇದ್ರ ಹಾಲು ಹುಡುಗಗ ಅವಾಗ ಇಬ್ಬರಿಗೆ ನೋಡು, ಇಬ್ಬರಿಗೆ ಹಾಲು ಕುಡಿಸಿ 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 ಆ ನಮನೆ ಆಗೈತಿ ನೋಡಿ ಎಮ್ಮೆ. ಆದ್ರೂ ಬೇಷ ಮತ್ತಿದು. ಏನು ಕಾಕ, ನಾ ನೀ ಮನ್ಯಾಗದೆ ಅಂತೇಳಿ ಒದ್ರೆ ಒದರ್ಲತ್ತೀನಿ, ಇಲ್ಲಿ ಬಂದು ಕೂತ್ ಬಿಟ್ಟಿ.
ಹಾ ಹಾ
ಅಲ್ಲ ಹುಡುಗ ಮೂರು ದಿನ ಆಯ್ತದ ಕುಸ್ತಿಗೆ ಹೋಗಿ, ದಿನ ಬಂದೇ ಇಲ್ಲ.
ಹಾ ಅಲ್ಲ, ಅವನ ಬರ್ತಾನ ಈಗ ಕುಸ್ತಿ ಒಗದ ಬಾ ಅಂತ ಹೇಳಿನಿ.
ಆದ್ರೂ ಬಿಡೋ ಕಾಕ, ನಿನ್ನಂಗೆ ಕುಸ್ತಿ ಆಡೋದಿಲ್ಲ ಬಿಡ ಅವ್ರು.
ಯಾರು?
ನಡಿ ನಡಿ, ಕೂತ್ ಮಾತಾಡೋ ನಡಿ ನಡಿ.
ಬಾ ಬಾ ಬಾ,
ಏ ನಡ್ರಿ, ನೀವೇ ನಡ್ರಿ ನಡ್ರಿ.
ಬರ್ರಿ ಬರ್ರಿ. ಹಿಂಗ ಪೈಲ್ವಾನಿಕೆ ಅಂದ್ರೆ
ಖರೆ ಹೇಳ್ತಾನ ಕಕ್ಕ, ನಿನ್ನಂಗಂತೂ ಕುಸ್ತಿ ಯಾರು ಆಡೋದಿಲ್ಲ.
ಹೌದಲ್ಲ?
ಆ ಕುಸ್ತಿ ಒತ್ತಾಟ ಬಿಡ್ರಿ.
ಹಾ.
ಅಲ್ಲ, ಈಗಿನವ್ರಿಗೆ ಒಬ್ಬೊಬ್ಬರ ಹೆಂಡ್ರನ್ನ ಆಳೋದು ಆಗುದಿಲ್ಲ, ಅಂತದ್ರಾಗ ಇಬ್ಬಿಬ್ಬರು ಹೆಂಡ್ರನ್ನ ಆಳ್ತೆಪ್ಪ ನೀ.
ಏ ಮತ್ತ ನಾನು ಕುಸ್ತಿ ಅಂದ್ರೆ ಏನ್ ತಿಳಿದೀನಿ? ಹ, ನೋಡಲಿಲ್ಲ ಈಕಿ ಮೊದಲನೇದೇಕಿ ಅದ ಕುಸ್ತಿ ನೋಡಿ ಈಕಿನೂ ಬೆನ್ ಹತ್ತಿ ಬಂದಾಳ. ಇಬ್ಬರು ನಾಳ್ತೀನಿ ಅಂದ್ರೆ ಎಂತ ಪೈಲ್ವಾನ. ಹಾ, ಬೇರೆ ನೋಡ.
ಮೊದಲು ಒಬ್ಬರ ಇದ್ದಾಗ ಕುಸ್ತಿ ಪಾಡ್ ಹಾಕಿದ್ದು, ಇವ್ರೊಬ್ರು ಬಂದಿಂದ ಕುಸ್ತಿ ಒಂದ್ ಜರ ಪೇಲ ಆದಾಗ ಕಾಣ್ಲಾತಾವ ಈಗ, ಹೌದಿಲ್ಲ?
ಏ ಈಕಿ ಬಂದಿದ್ದನ ಮೂರ್ ಕುಸ್ತಿ ಆದುವಪ್ಪ ಅಂದ್ ಗ್ರಿನ್ನಿಸದಾಗ್ಲೇ.
ಗಿನ್ನಿಸ್ ದಾಖಲೆ ಎದ್ರಾಗ ಉಪಾಯ ಎದ್ರದಿಂದ ಆಯ್ತಿದ.
ಅಲ್ಲ, ಕರ್ನಾಟಕದಾಗ ಮಾಡ್ಲಾರ್ದ ನಾ ಮಾಡೀನಿ. ಮೂರ್ ಕಿಲೋಮೀಟರ್ ದೂರ ಹೋಗಿ ಬಿದ್ದಿದ್ನು, ಈಕಿನ ಎಬ್ಬಿಸ್ಕೊಂಡು ಬಂದಾಳ.
ಹೌದ್ರಿ, ನಾನೇ ಕೈ ಹಿಡ್ದು ಎಳ್ಕೊಂಡ್ ಬಂದೇನ್ರಿ ಅವ್ರಿಗೆ.
ಅದ್ಯಾಕ ಸಾದಾ ಹೇಳು, ಮಂದಿ ಏನ್ ತಿಳ್ಕೊಂಡಾರ, ಇವ ಎಂತ ಪೈಲ್ವಾನ್ ಅಂತಾರ. ಎಳ್ಕೊಂಡ್ ಬಂದಿ ಏನು, ಕೈ ಹಿಡ್ಕೊಂಡು ಬಂದೀನಿ ಅಂತ ಹೇಳು. ಹಾ
ಇರ್ಲಿ ಬಿಡೋಕಕ್ಕ, ಅವ್ರ ಮ್ಯಾಗ ಯಾಕೆ ಸಿಟ್ಟಿಗೆ ಬರ್ತಿ? ಮತ್ ಬಾ, ಅಲ್ಲಿ ಮೂರ್ ಕಿಲೋಮೀಟರ್ ಹೋಗಿ ಬಿದ್ದಿ ಅಂದ ಬಳಕ ಎಬ್ಬಸ್ಲಾಕ್ ಬಂದಿರ್ಬೇಕು, ಏನ್ ದೊಡ್ಡ ಮಾತಾಯ್ತು? ಏ ಅದು ಹೋಗ್ಲಿ ಬಿಡ್ಕಕ್ಕ, ನಿಮ್ಮ ಎಲ್ಲ ಮೊದಲ ರೆಕಾರ್ಡ್ ಅದಾವು, ಮತ್ ನಿಮ್ಮ ಎಲ್ಲ ಥಿಯೇಟರ್ ಕುಸ್ತಿ ಚಲೋ ಚಲೋ ಪೈಲ್ವಾನ್ಗಳು ಮಣ್ಣು ತಿನ್ಸ್ಯಾರ ಬಿಡ್ ನಿನಗ.
ಹಾ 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 ಅಲ್ಲ,
ಅಲ್ಲ, ಈಗ ಹುಡುಗನು ಬೇಷ್ ಆಡ್ಲತ್ತಿರ್ಬೇಕು ಕುಸ್ತಿ.
ಬೇಷನ್ನಕೇನು ನನ್ನ ಮಗ ಅದು, ನನ್ನ ಬೀಜ ಅದು, ನನ್ನ ಪರಿಶ್ರಮದ ಬೆವರಿನ ಫಲ.
ಹಾ ಮತ್ತ ಹಾ
ಅಂದಾಗ ಅವ ನನ್ನ ರಿಕಾರ್ಡ್ ಮುರಿಬೇಕು.
ಎಮ್ಮೆ ಯಾಕೆ ಆಟ ಸರಿಗೈತಿ ಎಮ್ಮೆ?
ಆ ಹಾಲು ಹಿಂಡಿವಲ್ಲ, ಹ್ಮ್, ಮತ್ತೆ ಎಲ್ಲ ಹಾಲು ಇಬ್ಬರಿಗೂ ಬೇಕಲ್ಲ.
ಹಾ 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 ಇಬ್ರು ಅದೇ ಎಮ್ಮೆ ಹಾಲೇ ಕುಡಿತಿರ್ಲ?
ಹ್ಮ್ ಹಂದಿ ಹಾಲು ಕುಡಿತೀವಿ ಒಬ್ರು, ಒಬ್ರು ಕತ್ತಿ ಹಾಲು ಕುಡಿತಾರ. ಇವ ಯಾವಲ್ಲ ಇವ ಎಮ್ಮೆ ಎದಕ್ಕೆ ಸ್ವರ್ಗೆ ಅದ ಅಂದ್ರ ಹಾಲು ಕೊಟ್ಟು ಕೊಟ್ಟು ಸ್ವರ್ಗೆ ಅದ.
ಏನು ಮಂದಿ ಅವ್ನು ನೋಡ, ಮಂದಿಗೆ ನೋಡಿದ್ರೆ ಗಾಬರಿ ಆಗಿ ಹೋಗ್ಬೇಕು. ನಾನು ಒಂದು ಗಡಿನ ಹೇಳಿಲ್ಲ.
ಏ ಜಾತ್ರೆನು ಭಾರಿ ಇತ್ತಣ್ಣ.
ಅವನು ಅವನು ಎದ್ದಿತ್ತು ಅಂದು ನನಗೆ ನೋಡ್ದಾನೆ ಮಗ ಹಿಂದಕ್ಕೆ ಸರ್ದವ.
ಅಣ್ಣ ನಾನು ರಗಡ ಹುರುಪನಾಗಿದ್ದೆ ಖರೆ, ಯಾನು ಕೈಲಿ ಕೊಡ್ಲಿಲ್ಲ.
ಹಾ ಅಲ್ಲೋ, ನನಗ ನಿನಗಾರಿ ಗಡಿ ಕೈ ಕೊಡ್ಲಿಲ್ಲ, ಇವನಿಗೆ ಕೈ ಕೊಟ್ಟಿತ್ತಲ್ಲ ಗಡಿ.
ಹಾ ಅಣ್ಣ, ಹೌದು.
ಇವ ಮಗ ಹೋಗಿ ಬಿದ್ದು ಬಿಟ್ಟಪ್ಪ. ಅವ ಚುರ್ಮುರಿ ಡಾವ್ ಹಾಕಿ ಹೊಡೆದ ಇವನಿಗೆ.
ಚುರುಮುರಿ ಡಾವ್ ಅಂದ್ರಿ ಏನಣ್ಣ?
ಚುರ್ಮುರಿ ಒಗದಾನ ಇವ ಮಗ ಆಯ್ಕೊಂತಿಲ್ಲಕ್ ಹೋಗ್ಯಾನ.
ಹಾ.
ಅವ ಕೇಳನು ಬಂದ್ ಬಾಕ ಬಾರ್ಲ ಹೋಗ ಚೆಟ್ಟು ಹೋಗದ ಮ್ಯಾಕ್ ಕೊಟ್ಟು ಹೊಡೆದು ಹೋಗ್ಬಿಟ್ಟ ಅವ.
ಓ ಓ.
ಎಲೆ ಕೈ ಮುಗಿತೀನ್ರಿ, ನಮ್ಮ ಅಪ್ಪನ ಮುಂದೆ ಏನು ಹೇಳ್ಬೇಡ್ರಿ. ಒಗದಾನ ಯಾವ ಗಡಿ ಐತಿಲ್ಲ ಅಂತ ಹೇಳ್ರಿ. ನಾವು ಮರ್ಯಾದೆ ಕಳಕ ಹುಟ್ಟಿರಲ್ಲ. ಬರ್ರಿ.
ಇದ್ರ ಅವ್ರ ಅಪ್ಪಗೆ ಏನು ಹೇಳ್ಬೇಕು ಯಾರಿಗೂ ನೀನು
ಯವ್ವ, ದಯವಿಟ್ಟು ಕ್ಷಮಿಸವ್ವ, ನಿನಗೆ ಕೆನ್ಸಲ್ ಖಾಲಿ ಆಗುತ್ತ ನಾನು ಹಾಲ ಕುಡ್ದೆ. ಆದ್ರೂ ನನಗೆ ಕುಸ್ತಿಯಾಗಿ ಯಾವ ಗಡಿನೂ ಹೋಗೋದಾಗ್ಲಿಲ್ಲ. ಇನ್ನರ ಹಾಲು ಮೈಗೆ ಹತ್ತಂಗ್ ಮಾಡವ್ವ.
ನೋಡು ಒಲೆ ಅವ.
ನಡೀಲೇ.
ನಿಂದ್ರು ಒಳ್ಳೆ ನಿಮ್ಮ ಅಪ್ಪಗೆ ಹೇಳ್ಬೇಕು ನಾವಿನ.
ನಿಮ್ಮ ಕೈ ಮುಗಿತೀವ್ರು, ನಮ್ಮ ಅಪ್ಪನ ಮುಂದೆ ಏನು ಹೇಳ್ಬೇಡ್ರು, ಗಡಿ ಅದ್ದಿಲ್ಲ ಅಂತ ಹೇಳ್ರು.
ಬಾರು ಗಡಿ.
ಗಡಿ
ಆದ್ರೂ ಕಕ್ಕ ಹುಡುಗ ಬಾಳ ಬಿರಸಳ ನಿಂದು ಕುಸ್ತ್ಯಾಗ.
ಕಾಣಲ್ಲ ಕಾಕ ಇಲ್ಲಿ.
ಅಲ್ಲ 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 ಅಲ್ಲ, ನೋಡು ಬಂತು ಹುಲಿ, ಹುಲಿ ಬಂತು ಹುಲಿ.
ಭೇಟಿ.
ಹೌದಲ್ಲ ಕಕ್ಕ?
ನಮಸ್ಕಾರ ಕಾಕ.
ಹಾ ಹೆಂಗಾತು ಬಾ ಮಗನ ಕುಸ್ತಿ. ಹಾ ಹಾ
ಮೊದಲು ಆಶೀರ್ವಾದ ಮಾಡಪ್ಪ.
ಸುಮ್ ಕುಂದ್ರು ಅಲ್ಲಿ, ಕಾಲ್ ಕೆದರ ಬೇಡ, ಕಾಲ್ ಕೆದರ.
ಕಾಕ ಪರ್ಶಾನ್ ಕುಸ್ತಿ ಭಾಳ ಬಿರ್ಸಲ್ಲ.
ಹೌದಲ್ಲ?
ಏ ಗಡಿಗೆ ಹಿಂಗ್ ಟೈಟ್ ಹಿಡಿದಾನ ಕಾಕ.
ಹಾ ಅಂದ್ರೆ ನೀವಿಬ್ರು ಏನು ಕಿಶಾಕ್ ಹೋಗಿದ್ರಿ ಹೆಣ್ಮಕ್ಳ?
ಏ ಮೇಳಿಲ್ಲ. ನಮ್ಮ ಜೋಡಿ ಗಡಿನೇ ಹೇಳಿಲ್ಲ ಕಾಕ.
ಹಾ
ನಾನು ಕುಸ್ತಿ ಪಳ ಭಾಳ ಕಿಸದಾಡಿ ದೊಡ್ಡ ಹೊಡೆದು ನಿಂತಿದ್ನಿ ಕಾಕ, ಒಂದು ಗಡಿನೇ ಹೇಳಿಲ್ಲ.
ಹೆಂಗ್ ಬರ್ತಾರಲ್ಲೇ ನಿಂದ ಇಷ್ಟ ಆಗಲ್ಲ ಕಿಸ್ತದ, ಅದು ನೋಡಿ ಅಂಜಿ ಹೋಗ್ಯಾರ ಅವ್ರು.
ಅನ್ನಲ್ಲ ಕಾಕ, ಇದಕ್ಕೆಲ್ಲಿ ನಾ ಇಲ್ಲತ್ತೀನಿ.
ಅದು ಹೋಗ್ಲಿ ಬಿಡು, ಇವನ್ಯಾಕ ತಗೊಂಡ್ ಹೋಗಿರೋ ಬಂದಿಲ್ಲ ಇಲ್ಲ?
ಇವಂದು ಗೊತ್ತಿಲ್ಲ ಏನ ಕಾಕ ಕತಿ? ಕುಸ್ತಿ ಪಳ್ಯಾಗ ಸುತ್ತ ಹಾಕ್ಲತ್ತೇನ, ಒಬ್ಬ ದಾಡ್ಸಿ ಪೈಲೋನ್ ಬಂದು ಇವ್ನು ಛಾಟಿ ಹೊಡೆದು ಓಡಿ ಬಂದು ನಾನು ಬಂದು ನಿಂತಾನ. ಹುಡುಕ್ಬೇಕಂತ ಹೇಳಿ ಕುಸ್ತಿ ಪಳ್ಯಾಗ ಹೋದ್ನಿ ಕಾಕ. ಅಟ್ರದಾಗ ಪರಿಶಾನ್ ಕುಸ್ತಿ ದುಮ್ಶನ್ ನಡ್ದದ. ಏನ್ ನಾವು ಹಲ್ಲು ಗಟ್ಟಿ ಊರು ನೋಡ್ಲತ್ತಿದೇವು, ಸ್ವಲ್ಪದಾಗ ಹೋಯ್ತು ಕಜೋಲಿ ಬಿದ್ದೇ ಬಿಟ್ಟ.
ಎಲ್ಲ ಮಗನ ಆ ಕುಸ್ತಿ ಕಣದಾಗ ನೀನ್ ಬಿದ್ದು ಬಂದ್ಯಾ ಲೇ? ನನ್ನ ಮರ್ಯಾದಿನ ಹಾಳು ಮಾಡಿದ್ಯಲ್ಲ ಲೇ ನೀನು.
ನಾಚಲೇ ನೋಡ ನಾಚ, ಹುಲಿ ಹುಲಿ ಹೊಟ್ಟೆಗೆ ಇಲಿ ಹುಟ್ಟದಂಗ ಆಗೈತಿ.
ಹಾ ಹಾ
ನಿಮ್ಮಪ್ಪ ಇಂಥ ಕಣದಾಗ ಹೋಗಿ ಬಿದ್ದ ಅನ್ನೋದು ರಿಕಾರ್ಡ ಇಲ್ಲ.
ಅಲ್ಲ ಇವನ ಏನೋ ಹಿಂದಕ್ ಒಂದ್ ಹತ್ತು ಸಲ ಬಿದ್ದೀನಿ
ಅಲ್ಲ ಎಲ್ಲಿ
ಕುಸ್ತಿ ಕಣದಾಗ.
ಇವ ಹೋಗಿದ್ದ ಕಣದಾಗೆ ಬಿದ್ದೆ ನೀನು ಹತ್ತು ಸಲ?
ಆ ಮತ್ತೆ ನನಗನ್ನಿಸ್ತದ ಆ ಕಣದಾಗ ಯಾರೋ ಮಾಡ್ಸ್ಯಾರ.
ನಿಮ್ಮ ಮನೆತನಕ ಮಾಡ್ಸ್ಯಾರತನ ಇಬ್ಬರಿಗೆ.
ಇಲ್ಲ ನನ್ನ ಮಗ ಬೀಳ್ಬೇಕಾದ್ರ ಮನೆತನಕ ಮಾಡ್ಸ್ಯಾರ.
ಅಲ್ಲಿ ಹೋಗಕ್ಕ ನೀನು ಅದ ಕುಸ್ತಿ ಪಳ್ಯಾಗ ಹತ್ತು ಸಲ ಬಿದ್ದಿ, ಇವನ್ ಹಿಡಿದ್ರ ಹನ್ನೊಂದ್ ಸಲ ಆಯ್ತು.
ಹಾ
ಈಗ ಮುಂದಿನ ಸಲ ಆ ಜಾತ್ರೆಗೆ ಹೋಗ್ಬೇಡ್ರಿ ನೀವು.
ಆತಲ್ಲ, ನೀವೊಂದು ಕೆಲಸ ಮಾಡು, ಯಾರಾರ ಮಾಡಿಸಿದ್ದು ತೆಗಿಯೋರು ಅದಾರನು ಕರ್ಕೊಂಬ,
ಹೆಂಗ ಅದಾರಲ್ಲ ಅಲ್ಲಿ ಹೋಗ್ಬೇಕಾಗ್ತದ ಕಕ್ಕ.
ಬೇಕಾದಲ್ಲಿರ್ಲಿ, ಅವನವನ ಅವ್ರು ಏನ್ ಕೇಳ್ತಾರ ಅದನ್ನ ಕೊಡ್ತೀನಿ, ಹೋಗು.
ಹಿಂಗತಿ ಇದು ಮಾಡ್ಸಿದ್ದೆ ಕರೆ ಐತೆ.
ಹಾ ಹೋಗ. ಮತ್ತೆ ನಾನು ಬೀಳುದು ಅವನು ಬೀಳುದು ಅಂದ್ರೆ
ಹೌದ್ ಬಿಡು, ಒಬ್ರೇ ಒಗಿಬೇಕಲ್ಲ ಹಿಂಗ್ಯಾಂಗ ಹಂಗಲ್ರಿ.
ಹಾ.
ಮತ್ ಇವ್ರ ಏನು ಮನ್ತನಕ ಮಾಡ್ಸ್ಯಾರ್ತಾರ, ನಿಮ್ಗೆ ಹೆಂಗ ಅನಸ್ತೈತ್ರಿ?
ಅಯ್ಯೇ ಇದ್ರ ಸತ್ಯನಾಶ ಆಗ್ಲಿ, ಅದ್ರದೇನ್ ಕೇಳ್ತೀರಿ? ಇಷ್ಟು ವರ್ಷ ಆಯ್ತು ಲಗ್ನಾಗ್ ಬಂದಿನಿ, ಒಂದ್ ಗಡಿ ಹೋಗ್ದಿದ್ ನೋಡಿಲ್ರಿ ನಾನ.
ಹಾ
ಅಂತದೇ ಚಿತ್ ಬಿದ್ದಿದ್ ನೋಡಿ ಈಕಿ ಬಂದ ಅವನ್ ಮೆಚ್ಚಿ.
ಹಂಗ್ರಿ, ನಿಮಗ್ರಿ ತಿಳಿತದಿಲ್ಲ?
ನಂಗೇನ್ ಗೊತ್ತ್ರಿ, ಕುಸ್ತಿಯಾಗ ಚಿತ್ ಬಿದ್ದಾನಂತ ಮೆಚ್ಚಿ ಬಂದೇನ್ರಿ ನಾ.
ಏ ಯವ್ವ, ಕುಸ್ತಿಯಾಗ ಚಿತ್ ಬಿದ್ರ ಗೆದ್ದಂಗ ತಿಳ್ಕೊಂಡೆ ನೀ. ಇವನ ಯಾರಿಗ್ರ ಚಿತ್ ತೆಗದ್ರ ಇವ ಗೆದ್ದಂಗ. ಇನ್ನೇನು ಮಾಡಿ ಉಪಯೋಗ ಇಲ್ಲ. ನೀವ ಇಬ್ರು ಏನ್ರಿ ಧೈರ್ಯ ತುಂಬಿ ಇವ್ರನ್ನ ಮತ್ತೆ ಕುಸ್ತಿ ಕಣದಾಗ ಇಳಿಯೋ ಪ್ರಯತ್ನ ಮಾಡಿಸ್ರಿ. ಇಲ್ಲಾಂದ್ರೆ ಹಿಂಗ ಬೀಳ್ಕೊತೆ ಹೊಕ್ಕಾವ ಇವು. ಇವು ಬೀಳುದಲ್ಲ, ನಿಮ್ಮನ್ನ ಸಹಿತ ಚಿತ್ತ ಕೆಡ್ಕೋತೆ ಹೊಕ್ಕಾನ ಇವ. ಇನ್ನ ಏನು ಹುಚ್ಚರದಿರಿ, ಎಮ್ಮಿ ಸಾಯ್ಲಕ್ಕಾಗ್ಯದ, ಹಿಂಡಿ ಹಿಂಡಿ ಹಾಲು ಕುಡಿಸ್ತೀರಿ. ಅವ ಎಲ್ಲಿ ಹೋದ ಇವನ ಮಗ? ಏ.
ಬಾರ ಒಲೆ ಇಲ್ಲಿ ತದ್ ಮುಂದ್ ಬಾ, ಅಡ್ದೂರ್ ಯಾಕೆ ಹೋಗಿ ನಿಂತಿ?
ಹಂಡೆಗಟ್ಲೆ ನೀರ್ ಕಾಸಿ ಗಡಿಗಟ್ಲೆ ಹಾಲ್ ಕುಡ್ಸಂತಿದ್ದೆಲ್ಲಪ್ಪ, ಎಲ್ ಹೋಯ್ತು ನಿನ್ ತಾಕತ್? ನಿಂದರ ಎಲ್ ಹೋಯ್ತು, ಅವಂದರ ಎಲ್ ಹೋಯ್ತು?
ನೋಡಲೇ ನೋಡು, ನಿನ್ನವನ ನೀ ಬಿದ್ದು ಸಂಬಂಧ ನೋಡು ಹೆಂಗ ತಿವ್ಯಾಕತ್ತಾರ ನಿಮ್ಮ ಅವುಗಳು. ಬದ್ಮಾಸು ನನ್ನ ಮಗನ ಎತ್ತಿ ಒಗದು ಬಾ ಅಂದ್ರ ಮಗ ಬಂದಾನ ಇಲ್ಲಿ ಇಲಿಗತೆ. ಅದು ಹೋಗಿ ಹೋಗಿ ಇವನು ಅವನು ಈ ಕಿಸ್ಗಾಲ್ ಹಾಕಿದ ಅವನ ಜೋಡಿ ಹೋಗಿದಿ.
ಯಪ್ಪ, ನೀ ಏನು ಚಿಂತೆ ಮಾಡ್ಬೇಡ, ಇಂದಲ್ಲ ನಾಳೆ ನಾನಾ ರೆಕಾರ್ಡ್ ಮುರಿತೀನಿ ನಿಂದ. ನೀ ಮೂರ್ ಕಿಲೋಮೀಟರ್ ಬಿದ್ದಿಲ್ಲ, ನಾ ಮೂರುವರೆ ಕಿಲೋಮೀಟರ್ ಬೀಳ್ತೀನಿ. ನೀ ಕುಸ್ತಿನೂ ಬಿಡುದಿಲ್ಲ, ನಾ ಎಮ್ಮಿನೂ ಬಿಡುದಿಲ್ಲ.
ಎಮ್ಮಿ ಬಿಡುದಿಲ್ಲ ಎಮ್ಮಿ ಬಿಡುದಿಲ್ಲ ಅಂತ ನಮ್ಮ ಮಗ. ಲೇ ನೀನು ಬದ್ಲಿ ಅವನವನ ಕ್ವಾಣಗಾರಿಗೆ ಹಾಲು ಕುಡಿಸಿದ್ನಂದ್ರ ನಲ್ವತ್ತು ಸಾವಿರ ರೂಪಾಯಿ ಕಿಮ್ಮತ್ತಿಂದ ಆಗ್ತಿತ್ತು. ನೀ ಏನು ಹೊಲೆ ಒಂದು ಕುಸ್ತಿ ಒಗದಿಲ್ಲ ಮಗ, ನಾನು ಮರ್ಯಾದೆ ಕಳೆದು ನಿಂತಾನ. ಯಪ್ಪ ಎಮ್ಮೆ ಅಂತ ಎಮ್ಮಿ.
ಹೋಗ್ಲಿ ಬಿಡು ಕಾಕ, ಇನ್ನ ಸಣ್ಣವನ, ಮುಂದೆ ಕುಸ್ತಿ ಮಾಡ್ದೇನ ಅವನು ಇನ್ನ.
ನೀನ ಸುದ್ದಿಲ್ಲ, ಅವಂದೇನ್ ಮಾಡ್ತಿಲೆ?
ಅಲ್ರಿ ಇವನು ಪೈಲ್ವಾನ ಏನು?
ಹಾ ಹಾ ನೋಡಾಗ ಅಲ್ಲ.
ಹೆಂಗ್ ಕಾಣಿಸ್ತೀನು
ಹಾ ಪೈಲ್ವಾನ
ಏನ್ ಕೆಟ್ಟ ಕುಕ್ಕಡಿ ಹೇಳ್ತಾವಪ್ಪ ನೀನು?
ಅಲ್ಲ, ಇನ್ನ ನೋಡಿಲ್ಲ ಅವನು ಕೆಲವು ಕುಕ್ಕಡಿ.
ಹಾ
ಮೊನ್ನೆ ಸುಕ್ಕ ಪೇಸಾಗಿ ಹೊಡೆದಕ್ಕ ಒಬ್ಬನಿಗೆ.
ಹೌದು ಗೊತ್ತೈತಿ.
ಏನ್ ನೋಡ್ಬಾರ್ದು ಕುಸ್ತಿ, ಸೀದಾ ಮನಿಗೆ ಹೊಡ್ಯಾನ.
ಹಾ ಅವ ಹೋದ, ನೀವ್ ಹೋದ ಮನಿಗೆ?
ಏ ನಾನೇ ಹೋದ್ನಪ್ಪ, ಅವನ್ ತೆಕ್ಕಿ ಅಲ್ಲಿ ಬೀಳುತ್ತೇಳಿ.
ಅದೇ ಅದಕ್ಕ ಸುಕ್ಕ ಪೇಸ ಅಂದೇನಿದು.
ಹ್ಮ್
ಏ ನಿಮ್ಮ ಇದು ಕುಸ್ತಿ ಆಡ್ತಿರತ್ ಕುಸ್ತಿ. ಹೋಗಪ್ಪ, ಆ ಹುಡುಗ ದನದ ಬಂದಿರ್ಬೇಕು, ಅದಕ್ಕೆ ನೀರದು ಹಾಕ್ರಿ. ಹಾ
ಹಾಕ್ತೀನಿ ಹೇಳ ನನ್ನ ಮಗ, ನೀನು ಏನ್ ಬಿದ್ದಾನ ಅಂದ್ರೆ ಏನ್ ಆಡ್ಸಲೋ ಬಿಡ್ತೀನಿ ಅನ್ನ, ಏನೋ ತಯಾರು ಮಾಡ್ತೀನಿ.
ಇನ್ನ ಇನ್ನ ತಾಲೀಮ್ ಕೊಡವ.
ಏನ್ರಿ ಹಣಿ ಹಣಿ ಬಡ್ಕೋಬ್ಯಾಡ್ರಿ, ಮಗನ ತಯಾರು ಮಾಡ್ರಿ. ನಂದೊಂದ್ ಜರ ಕೆಲಸ ಐತೆ, ಹೋಗ್ತೀನಿ ಸರಿಲೇ. ಏ
ಹಂಗಾದ್ರ
ನಡ್ಲಾಕ ನಾನು ಜರ ತಾಲೀಮ್ ಕೊಲಿಗೆ ಹೋಗ್ಬೇಕೀಗ.
ಏ ನಿಂದ್ರಿ ಇಲ್ಲಿ, ನಾ ಹೋಗಿ ಚಾವಿ ತೆಗಿ ತನಕ ಯಾರು ಬರಂಗಿಲ್ಲ.
ಎಲ್ಲಿ ಹೋದ್ರಿ ಇವ್ರು?
ಹೋದ್ರಿ ಅವ್ ತಾಲೀಮ್ ಕೋಲಿಗೆ.
ಎಡ್ತಿಗೆ ಬರ್ತಾರ್ರಿ ಮನಿಗೆ?
ಅಯ್ಯ ಇನ್ನೆಲ್ ಬರ್ತಾರ್ರಿ, ಅಲ್ಲೇ ತಾಲೀಮ್ ಮಾಡ್ ಮಾಡಿ ದಣುವಾಗ ಅಲ್ಲೇ ಮುಕ್ಕೋತಾವ್ರಿ ಅವು, ಅಲ್ಲೇ ಬೀಳುದೆ.
ಅಲ್ಲೇ ತಾಲೀಮ್ ಕೊಲ್ಯಾಗೆ ಇವು ಇದ್ದಿದ್ ಹಾಲು ನೀವ ಕುಡ್ದು ಮುಗೋತೀರ ಈಗ?
ಇನ್ನೇನ್ ಮಾಡೋದು?
ನಡ್ರಿ ಮತ್ತೆ, ಇಲ್ಲಿ ಯಾಕೆ ನಿಂದಿರ್ತೀರಿ ಸುಮ್ಮ?
ಏ ಏನ್ ನೋಡ್ತಿ, ಕುರ್ಚಿ ತಗೊಂಬಾ.